ಸಾಯಂಕಾಲ ಟೀ ಟೈಮ್ಗೆ ಏನಾರ ಸ್ನ್ಯಾಕ್ಸ್ ತಿನ್ಬೇಕಂತ ಅನ್ಸಿದ್ರೆ ಬ್ಯಾಳಿ ನೆನೆಸ್ಲಾರ್ದಂಗೆ ದಿಢೀರಾಗಿ ಮಾಡುವಂತಹ ಈ ರೆಸಿಪಿನ ಟ್ರೈ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತೀರ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ಇಲ್ಲಿ ಒಂದು ಕಪ್ನಷ್ಟು ಕಾರ್ನ್ ತೊಗೊಂಡೀನಿ. ಇದು ಫ್ರೋಜನ್ ಕಾರ್ನ್. ಒಂದು ಕಪ್ನಷ್ಟು ಸರಿಯಾದಂತಹ ಅಳತೆಯೊಳಗೆ ತೊಗೊಂಡು ಇದನ್ನ ಒಂದು ಜಾರಿಗೆ ಹಾಕಿ ಒಂದೇ ಒಂದು ಸುತ್ತು ಮಿಕ್ಸಿ ಮಾಡಿರಿ. ತರಿ ತರಿಯಾಗಿರ್ಬೇಕಿದು, ಜಾಸ್ತಿ ರುಬ್ಬಕ್ಕೆ ಹೋಗಬ್ಯಾಡ್ರಿ ನುಣ್ಣಗೆ. ಹಿಂಗೆ ಇಷ್ಟು ತರಿ ತರಿಯಾಗಿದ್ರೆ ಸಾಕು. ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ರಿ. ಆಮೇಲೆ ಇದಕ್ಕೆ ಇನ್ನೊಂದು ಪೇಸ್ಟನ್ನ ರೆಡಿ ಮಾಡ್ಕೊಳ್ಬೇಕಾಗ್ತೈತಿ. ಹಸಿ ಮೆಣಸಿನ್ಕಾಯಿ ಪೇಸ್ಟು. ನಾನು ಅದ ಜಾರಿಗೆನ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ಒಂದು 2ರಿಂದ 3 ಹಸಿ ಮೆಣಸಿನ್ಕಾಯಿ, ಶುಂಠಿ ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡ್ಕೊಳ್ರಿ. ಅದು ರುಬ್ಬಿರುವಂತಹ ಮಿಶ್ರಣನ ಆ ಕಾರ್ನ್ ತರಿ ತರಿಯಾಗಿ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕ್ಕೋಬೇಕಾಗ್ತೈತಿ. ಹಸಿ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕನುಸಾರವಾಗಿ ಹಾಕ್ಕೊಳ್ರಿ. ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡಿರುವಂತಹ ಪುದೀನ ಸೊಪ್ಪು, ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಚಮಚದಷ್ಟು ಆಮ್ಚೂರು ಪೌಡರ್ ಹಾಕ್ಕೊಳ್ರಿ. ಆಮೇಲೆ ನಾನಿಲ್ಲಿ ಒಂದು 1/4 ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೇನಿ. 1ರಿಂದ 2 ಚಮಚದಷ್ಟು ಕಡಲೆಬೇಳೆ ಹಿಟ್ಟು ಹಾಕ್ಕೊಳ್ಬೇಕಾಗ್ತೈತಿ. ಜಾಸ್ತಿ ಹಾಕಕ್ಕೆ ಹೋಗಬ್ಯಾಡ್ರಿ, ಸ್ವಲ್ಪ ಹಾಕ್ಕೊಳ್ರಿ ಕಡಲೆಬೇಳೆ ಹಿಟ್ಟು. ನಾನಿಲ್ಲಿ 1 ಚಮಚ ಹಾಕೀನಿ. ನಿಮ್ಗೆ ಏನಾರು ಒಂದು ಸ್ವಲ್ಪ ಇನ್ನೂ ನೀರು ನೀರು ಅನ್ಸಿತ್ತಂದ್ರೆ ಮತ್ತೊಂದು ಚಮಚ ಎಕ್ಸ್ಟ್ರಾ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಹಾಕಕ್ಕೆ ಹೋಗಬ್ಯಾಡ್ರಿ. ನಾನು ಇದು ಮೊದಲು ಸರಿಯಾಗಿ ಮಿಕ್ಸ್ ಮಾಡಿ ನೋಡ್ತೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ಮೆತ್ತಗೆ ಅನ್ಸಿತ್ತು ಅಂತಂದ್ರೆ ಸ್ವಲ್ಪ 1 ಚಮಚದಷ್ಟು ಹಾಕ್ತೀನಿ ಕಡಲೆಬೇಳೆ ಹಿಟ್ಟು, ಇಲ್ಲಾಂದ್ರೆ ಹಾಕಂಗಿಲ್ಲ. ಈ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರ್ತೈತಿ, ಅದರ ಸಲುವಾಗಿ ಅಕ್ಕಿ ಹಿಟ್ಟು ಹಾಕೀನಿ. ಹಂಗೆ ನೀನು ಎಣ್ಣೆ ಹೀರ್ಕೋಬಾರ್ದು ಅಂತ ಒಂದು ಸ್ವಲ್ಪ ಕಡಲೆಬೇಳೆ ಹಿಟ್ಟು ಹಾಕಬೇಕು. ಈಗ ಹಿಟ್ಟು ಇಷ್ಟು ಗಟ್ಟಿಯಾಗಿ ಮಾಡ್ಕೊಳ್ರಿ. ಅದಾದಮೇಲೆ ಕಬಾಬ್ ಶೇಪ್ನೊಳಗೆ ಇದು ಒಂದು ಶೇಪ್ ಕೊಡಿರಿ. ಇಲ್ಲಿ ರೌಂಡಾಗಿ ಮಾಡ್ಕೊಂಡು ಈ ಥರ ಓವಲ್ ಶೇಪ್ನೊಳಗೆ ಮಾಡ್ಕೊಳ್ರಿ. ಎಲ್ಲವೂ ಇದೇ ರೀತಿನ ಮಾಡ್ಕೊಳ್ಬೇಕಾಗ್ತೈತಿ. ಈ ಕಾರ್ನ್ ಐತಲ್ಲ, ಕಾರ್ನಿಂದ ಮಾಡಿರುವಂತಹ ಈ ಕಬಾಬ್ ಭಾಳ ಟೇಸ್ಟಿಯಾಗಿರ್ತೈತಿ. ಸಾಯಂಕಾಲ ಚಹಾ ಜೊತೆ ಇದನ್ನ ಕುರುಮ್ ಕುರುಮ್ ಅಂತ ತಿನ್ಬೋದು ಮತ್ತು ಖಾರ ಖಾರವಾಗಿಯೂ ಇರ್ತೈತಿ. ಇವನ್ನ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದ್ಮೇಲೆ ಒಂದು 5ರಿಂದ 6ನಷ್ಟು ಕಬಾಬ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಂದು ಸೈಡ್ ಬಂದಮೇಲೆ ಇದನ್ನೊಂದು ಚೂರು ಕಲರ್ ಚೇಂಜ್ ಆದಮೇಲೆ ಹಿಂಗೆ ತಿರುವಿ ಹಾಕಿ ಎರಡೂ ಕಡೆ ಚೆಂದಾಗೆ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಮೀಡಿಯಮ್ ಉರಿ ಒಳಗನ ಫ್ರೈ ಮಾಡ್ಕೊಳ್ರಿ. ಒಳಗೂ ಎಲ್ಲ ಸರಿಯಾಗಿ ಬೇಯ್ತೈತಿ, ಅಂದ್ರೆ ಕ್ರಿಸ್ಪಿನೂ ಬರ್ತೈತಿ ಮತ್ತು ಕಲರ್ನು ಚಂದ ಅನಿಸ್ತೈತಿ.
ನೋಡಿರಿ, ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ಕಲರ್ ಚೇಂಜ್ ಆಗೈತಿ, ಚಂದ ಕಲರ್ ಕಾಣತೈತಿ. ಇನ್ನೂ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ. ಮೀಡಿಯಮ್ ಉರಿ ಒಳಗನ ನಾವು ಸರಿಯಾಗಿ ಫ್ರೈ ಮಾಡ್ಕೊಂಡ್ರೆ ಎಲ್ಲ ಒಳಗೂ ಸರಿಯಾಗಿ ಬೆಂದಿರ್ತೈತಿ, ಮ್ಯಾಲೆನೂ ಕಲರ್ ಚಂದ ಕಾಣಿಸ್ತೈತಿ. ಈಗ ಒಂದು ಪ್ಲೇಟ್ಗೆ ತೆಗಿತೀನಿ. ಇದೇ ಥರ ಉಳಿದಂತಹ ಒಂದು ಕಬಾಬ್ಗಳನ್ನ ಹಿಂಗೆ ಫ್ರೈ ಮಾಡ್ಕೊಳ್ರಿ. ನಾನಿಲ್ಲಿ ಪುದೀನ ಚಟ್ನಿ ಮತ್ತು ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡತ್ತೀನಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.